ಹಾಯ್ ಮಕ್ಕಳೇ, ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
Praise the Lord. ಹೊಸ ವರ್ಷದ ಶುಭಾಶಯಗಳು.
ಇವತ್ತಿನ ಈ ಹೊಸ ವರ್ಷದ ದಿನದಲ್ಲಿ ನಾವು ನಿಮಗೋಸ್ಕರ ಅನೇಕ ಹೊಸ ಹೊಸ ಹಾಗೂ ಎಕ್ಸೈಟಿಂಗ್ ಪ್ರೋಗ್ರಾಮ್ಸ್ಗಳನ್ನು ಈ ಎಪಿಸೋಡ್ನಲ್ಲಿ ತಂದಿದ್ದೇವೆ.
ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೇನೆ.
ನೀವು ನಮ್ಮ ಥರನೇ ಎಕ್ಸೈಟ್ ಆಗಿದ್ದೀರಾ? ಹಾಗಾದರೆ ಈ ಸ್ಪೆಷಲ್ ಎಪಿಸೋಡ್ನ ಫಸ್ಟ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡುವ.
ಮಕ್ಕಳೇ, ನೀವೆಲ್ಲರೂ ಸಂಡೇ ಸ್ಕೂಲ್ ರೆಗ್ಯುಲರ್ ಆಗಿ ಅಟೆಂಡ್ ಮಾಡ್ತಿದ್ದೀರಾ? ಮಕ್ಕಳೇ, ನಿಮಗೋಸ್ಕರ ಸಂಡೇ ಸ್ಕೂಲ್ ಮಹತ್ವದ ಕುರಿತು ಒಂದು ಸಣ್ಣದಾಗಿ ಸ್ಕಿಟ್ಟನ್ನು ತಯಾರಿಸಿದ್ದೇವೆ.
ನೋಡಿ, ಎಂಜಾಯ್ ಮಾಡಿ.
ನೋಡಿ, ಎಂಜಾಯ್ ಮಾಡಿ.
2021ರ ಸಾಂಪ್ರದಾಯಿಕ ಒಂದು ಕ್ರೈಸ್ತ ಕುಟುಂಬ ಮಕ್ಕಳ ಜೀವಿತದಲ್ಲಿ ಸಂಡೇ ಸ್ಕೂಲ್ ಕಲಿಯುವುದು ಎಷ್ಟು ಮುಖ್ಯವಾದುದು ಎಂದು ಈ ಕಿರುನಾಟಕದ ಮೂಲಕ ನಾವು ತಿಳಿದುಕೊಳ್ಳಬಹುದು.
ಅಪ್ಪ, ನಮ್ಮ ಪ್ರೊಫೈಲ್ ಫೋಟೋನಲ್ಲಿ ಎಷ್ಟು ಲೈಕ್ ಬಂದಿದೆ?
ಮೊಬೈಲ್ ಬಿಟ್ಟು ಹೋಗಿ ಓದು.
ಓ ಪಪ್ಪ, ಎಕ್ಸಾಮ್ ಇದೆ ನನಗೆ.
ಹೌದಾ?
ಹಾ, ಸಂಡೇ ಸ್ಕೂಲ್ ಎಕ್ಸಾಮ್.
ಓ, ಸಂಡೇ ಸ್ಕೂಲ್ ಎಕ್ಸಾಮಾ? ಅದೆಲ್ಲ ನಿನಗೆ ಗೊತ್ತಲ್ಲ, ನೀನೇ ಹೋಗಿ ಓದ್ಕೊ. ನಾನು ಸ್ವಲ್ಪ ಟಿವಿ ನೋಡ್ತೀನಿ, ಈಗ ತಾನೇ ನನ್ನ ಕೆಲಸ ಮುಗೀತು.
ಮಮ್ಮಿ, ಕಾಣಿಕೆ ಅಂದರೆ ಏನು?
ಓ ಅದಾ, ನಿನ್ನ ತಂಗಿ ಹುಟ್ಟಿದಾಗ ರಿಲೇಟಿವ್ಸ್ ಎಲ್ಲ ನೋಡ್ಲಿಕ್ಕೆ ಬಂದ್ರಲ್ಲ, ಅವರೆಲ್ಲ ಗಿಫ್ಟ್ ತಂದು ಕೊಡ್ಲಿಲ್ವಾ? ಅದಕ್ಕೇನೆ ಕಾಣಿಕೆ ಅಂತ ಹೇಳೋದು. ಓದ್ಕೋ ಹೋಗು.
ಯೇಸುವಿಗೆ ದೀಕ್ಷಾಸ್ನಾನ ಕೊಟ್ಟಿದ್ದು ಯಾರು?
ಓ, ಅದಾ ಪೇತ್ರ ಅಂತ ಕಾಣುತ್ತೆ.
ಯೇಸು ಕ್ರಿಸ್ತನು ಹುಟ್ಟಿದ್ದು ಎಲ್ಲಿ ಪಪ್ಪ?
ಯೇಸು ಕ್ರಿಸ್ತನು ಹುಟ್ಟಿದ್ದು ಅದು ಸಿರಿಯಾ ಅಂತ ಕಾಣುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿ ನೋಡು. ಅಯ್ಯೋ, ಸಂಡೇ ಸ್ಕೂಲ್ ಗಾಡಿ ಬಂತು.
ಎಕ್ಸಾಮ್ಗೆ ಹೋಗ್ತಾ ಇದ್ದೀಯಾ? ಪ್ರೇಯರ್ ಮಾಡಿ ಬೈಬಲ್ ಓದಿ ಹೋಗು.
ಸರಿ, 23ನೇ ಕೀರ್ತನೆ ನೋಡದೆ ಹೇಳೋದು ಗೊತ್ತಲ್ಲ.
ನನಗೆ ನೆನಪಿಲ್ಲ, ಹೇಳಿಕೊಡು ಪಪ್ಪ.
ಸರಿ ಸರಿ, ಲೇಟ್ ಆಗುತ್ತೆ, ನೀನು ಹೋಗು. ನಮ್ಮ ಮಗಳು ಸಂಡೇ ಸ್ಕೂಲ್ ಎಕ್ಸಾಮ್ಗೆ ಹೋಗಿ ತುಂಬ ಹೊತ್ತಾಯಿತು, ಇನ್ನೂ ಬರಲೇ ಇಲ್ಲ.
ಇನ್ನೇನು ಬರಬಹುದು? ಹಾ, ಬಂದ್ಲಲ್ಲ. ಬಾ ಮಗಳೇ ಬಾ. ಎಕ್ಸಾಮ್ನಲ್ಲಿ ಏನೆಲ್ಲ ಕ್ವೆಶ್ಚನ್ ಕೇಳಿದ್ರು?
ಅದ ಯೇಸು ಹುಟ್ಟಿದ್ದು, ದೀಕ್ಷಾ ಸ್ನಾನ ಕೊಟ್ಟಿದ್ದು ಎಲ್ಲ ಕೇಳಿದ್ರು. ನಾನು ಎಲ್ಲ ಬರ್ದಿದ್ದೀನಿ.
ಎಲ್ಲ ಬರ್ದ್ಯಾ?
ಹೌದು, ಎಲ್ಲ ಬರ್ದಿದ್ದೀನಿ.
ಓ, ಈ ಸಲ ಆದರೂ ಫಸ್ಟ್ ಬರುತ್ತಾ ಅಥವಾ ಬೇರೆಯವರೇ ತಗೊಂಡು ಹೋಗ್ತಾರಾ?
ಇಲ್ಲ ಮಮ್ಮಿ, ನಾನು ಎಲ್ಲ ಬರ್ದಿದ್ದೀನಿ.
ಸರಿ, ಹೋಗಿ ಸ್ಕೂಲ್ ಸಬ್ಜೆಕ್ಟ್ಸ್ ಎಲ್ಲ ಓದು.
Okay mummy.
Hello,
Praise the Lord.
Praise Lord. ಯಾರು?
ಹಾಂ, ನಾನು ಫಿಲೋಮಿನಾ ಆಂಟಿ.
ಓ, ಹೇಗಿದ್ದೀರಾ ಸಿಸ್ಟರ್?
ಹಾಂ, ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಾ?
ದೇವ್ರ ಕೃಪೆಯಿಂದ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಓಕೆ. ಹಾಂ, ಬ್ರದರೆಲ್ಲ ಚೆನ್ನಾಗಿದ್ದಾರಾ?
ಹಾಂ, ಚೆನ್ನಾಗಿದ್ದಾರೆ. ಏನು ವಿಷಯ ಫೋನ್ ಮಾಡಿದ್ದೀರಾ?
ಮಗಳು? ಹಾಂ, ಮಗಳು ಚೆನ್ನಾಗಿದ್ದಾರಾ?
ಮಗಳು ಚೆನ್ನಾಗಿದ್ದಾಳೆ.
ಓಕೆ, ಸರಿ. ಸಂಡೇ ಸ್ಕೂಲ್ದು ಎಕ್ಸಾಮ್ ಎಲ್ಲ ರಿಸಲ್ಟ್ ವಾಚ್ ಬಂದಿದೆ, ಗೊತ್ತಾಯ್ತಲ್ಲ?
ಇಲ್ವಲ್ಲ, ಗೊತ್ತಾಗ್ಲಿಲ್ಲ.
ಬೆಂಜಮಿನ್ ಫಸ್ಟ್ ಬಂದಿದ್ದಾನೆ.
ಹೌದಾ, ಬೆಂಜಮಿನ್ ಫಸ್ಟ್ ಹೋಯ್ತಾ? ನನ್ನ ಮಗಳಿಗಾದ್ರೂ ಸೆಕೆಂಡ್ ಬಂದಿರತ್ತೆ.
ಇಲ್ಲ ಇಲ್ಲ, ಲಿಡಿಯಾಗೆ ಸೆಕೆಂಡ್ ಬಂದಿರೋದು.
ಲಿಡಿಯಾಗೂ ಸೆಕೆಂಡ್, ಮತ್ತು ನನ್ನ ಮಗಳಿಗೆ? ಓ, ಹಾಗಾದರೆ ನನ್ನ ಪಾಸ್ಟ್ರ್ ಹತ್ರ ಹೋಗಿ ಚೆಕ್ ಮಾಡ್ತೀನಿ. ನನ್ನ ಮಗಳು ಎಲ್ಲ ಬರೆದಿದ್ದಾಳೆ ಅಂತ ಹೇಳಿದ್ದಾಳೆ, ಯಾಕೆ ಅವಳಿಗೆ ಫಸ್ಟು ಇಲ್ಲ ಸೆಕೆಂಡು ಇಲ್ಲ? ನಾನು ಚರ್ಚ್ಗೆ ಹೋಗಿ ಕೇಳ್ತೀನಿ.
ಬನ್ನಿ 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 ಬನ್ನಿ.
ಪಾಸ್ಟ್ರೇ, ನನ್ನ ಮಗಳು ಎಷ್ಟು ಸ್ಮಾರ್ಟ್ ಇದ್ದಾಳೆ, ಎಲ್ಲ ಆನ್ಸರ್ಸ್ ಕರೆಕ್ಟಾಗಿ ಬರ್ದಿದ್ದೀನಿ ಅಂತ ಬಂದಿದ್ದ ದಿವಸನೇ ಹೇಳಿದ್ದಾಳೆ. ಅವಳಿಗೆ ಫಸ್ಟು ಇಲ್ಲ ಸೆಕೆಂಡು ಇಲ್ಲ.
ಸರಿ ಸರಿ, ಸಂಡೇ ಸ್ಕೂಲ್ ಟೀಚರ್ನು ಕರೆಸಿದ್ದೀನಿ, ಮಾತಾಡೋಣ.
ಎಲ್ಲ ಬರೆದಿದ್ದಾಳಾ? ಕ್ವೆಶ್ಚನ್ ಪೇಪರ್ ನನ್ನ ಕೈಯಲ್ಲೇ ಇದೆ, ಈಗಲೇ ನೋಡಿಬಿಡೋಣ. ಯೇಸು ಕ್ರಿಸ್ತನು ಹುಟ್ಟಿದಾಗ ಜೂಯಿಸರು ಏನನ್ನು ಕಾಣಿಕೆ ಕೊಟ್ಟರು?
ಅದಾ ಪ್ಯಾಂಪಸ್, ಸೋಪ್, ಪೌಡರ್, ಡ್ರೆಸ್.
ಯೆರಿಕೋ ಗೋಡೆ ಬೀಳಿಸಿದ್ದು ಯಾರು?
ಅಯ್ಯೋ, ನಾನಲ್ಲ. ಆ ಸ್ಯಾಮು ಮತ್ತೆ ಜೋಯಲ್ ಯಾವಾಗ್ಲೂ ಗೋಡೆ ಹತ್ರನೇ ಆಟ ಆಡ್ತಾ ಇರ್ತಾರೆ, ಅವರಿರ್ಬೇಕು.
ಅಯ್ಯೋ, ಆ ಗೋಡೆ ಬೀಳಿಸಿದ್ದಕ್ಕೆ ಏನು ಖರ್ಚಿದೆಯೋ ಅದು ನಾನು ನೋಡ್ಕೋತೀನಿ, ಅದಕ್ಕೆ ಮಾರ್ಕ್ಸ್ ಕಟ್ ಮಾಡೋದಾ?
ಅದು ಬೈಬಲಿಂದ ಕೇಳಿರೋ ಕ್ವೆಶ್ಚನ್. ಓಕೆ, ಕೊನೆಯ ಕ್ವೆಶ್ಚನ್. ಯೇಸುವಿನ ಯಾವುದಾದರೂ ಒಂದು ಅದ್ಭುತವನ್ನು ಸಾಮ್ಯವನ್ನು ವಿವರಿಸಿ ಬರೆಯಿರಿ.
ಓ ಅದಾ, ಅದು ನಾನು ತುಂಬಾ ಚೆನ್ನಾಗಿ ಬರ್ದಿದ್ದೀನಿ.
ಹೌದು ಹೌದು, ತುಂಬ ಚೆನ್ನಾಗಿ ಬರೆದಿದ್ಯಾ ಪಾಸ್ಟ್ರೇ, ನೀವೇ ನೋಡಿ ಓದಿ.
ಕೊಡಿ, ನಾನು ಓದ್ತೇನೆ. Jerusalem ಇನಿಂದ ಯೆರಿಕೋವಿಗೆ ಒಬ್ಬ ಮನುಷ್ಯನು ಹೋಗುತ್ತಿದ್ದನು. ದಾರಿಯಲ್ಲಿ ಕಳ್ಳರು ಅವನನ್ನು ಆಕ್ರಮಿಸಿದರು. ಅವನನ್ನು ಚೆನ್ನಾಗಿ ಹೊಡೆದರು, ಡಿಶುಮ್ ಡಿಶುಮ್ ತುಂಡು ತುಂಡಾಗಿ ಕತ್ತರಿಸಿದರು. ಕೆಲವು ಒಳ್ಳೆಯ ನೆಲದಲ್ಲಿ ಬಿದ್ದವು, ಕೆಲವು ಬಂಡೆಯ ಮೇಲೆ ಬಿದ್ದವು, ಕೆಲವು ಮುಳ್ಳಿನ ಪೊದೆಯೊಳಗೆ ಬಿದ್ದವು, ಕೆಲವನ್ನು ಪಕ್ಷಿಗಳು ತೆಗೆದುಕೊಂಡು ಹೋದವು. ಉಳಿದದ್ದು 12 ಬುಟ್ಟಿಯಾಯಿತು. ಅದರಲ್ಲಿ ಒಂದು ಬುಟ್ಟಿ ಇಸ್ಕರಿಯೋತ ತೆಗೆದುಕೊಂಡು ಹೋದನಂತೆ. ಇಸ್ಕರಿಯೋತ ತೆಗೆದುಕೊಂಡು ಹೋಗಿ ದೇವಾಲಯದಲ್ಲಿ ಎತ್ತುಗಳನ್ನು ಕುರಿಗಳನ್ನು ಮಾರುತ್ತಿದ್ದವರಿಗೆ ಆ 30 ಬೆಳ್ಳಿ ನಾಣ್ಯವನ್ನು ಮಾರಿಬಿಟ್ಟನು. ಹಾ ಹಾ, ಒಳ್ಳೆಯ ಉತ್ತರ ಕೊಟ್ಟಿದ್ಯಾ. ಇನ್ನೂ ಓದಬೇಕಾ ಸಾಕೋ?
ಬೇಡ ಬೇಡ ಪಾಸ್ಟರ್, ಸಾಕು. ಎಲ್ಲ ಬರದೆ ಅಂತ ಹೇಳಿದಾಗ ನಾನು ಇಷ್ಟೊಂದು ನಿರೀಕ್ಷಿಸಲಿಲ್ಲ.
ಪ್ರಿಯರೇ, ನಾವು ಲೋಕದ ಅನೇಕ ವಿಷಯಗಳನ್ನು ಕಲಿಸುವುದಕ್ಕೆ ತೋರಿಸುವ ಆಸಕ್ತಿಯಲ್ಲಿ ಒಂದು ಭಾಗವನ್ನು ದೇವರ ವಾಕ್ಯ ಅಥವಾ ದೇವರ ಕಾರ್ಯ ಕಲಿಸಲು ತಂದೆ ತಾಯಿಗಳು ಸಿದ್ಧರಾಗುವುದಾದರೆ ಇಂದಿನ ತಲೆಮಾರು ದೇವರ ಭಯಭಕ್ತಿಯಲ್ಲಿ ಬೆಳೆಯಲು ಸಾಧ್ಯವಾಗುತ್ತದೆ. ನಾವು ಮನೆಯಲ್ಲಿರುವಾಗ ನಮ್ಮ ಮಕ್ಕಳು ನಾವು ಮಾಡುವ ಕಾರ್ಯಗಳನ್ನು, ನಾವು ಹೇಳುವ ಮಾತುಗಳನ್ನು ಗಮನಿಸುವವರಾಗಿರುತ್ತಾರೆ. ಆದುದರಿಂದ ನಮ್ಮ ಮಕ್ಕಳನ್ನು ದೇವರ ವಾಕ್ಯದಲ್ಲಿ ಬೆಳೆಸಿ ಸಂಡೇ ಸ್ಕೂಲ್ ವಿಷಯದಲ್ಲಿ ಆಸಕ್ತಿ ತೋರಿಸುವುದಾದರೆ ಮಕ್ಕಳ ಭವಿಷ್ಯ ಆಶೀರ್ವದಿಸಲ್ಪಡುತ್ತದೆ. ದೇವರ ವಚನದಲ್ಲಿ ನಾವು ಈ ರೀತಿಯಾಗಿ ನೋಡ್ತೇವೆ. ನಾನು ಈಗ ನಿಮಗೆ ತಿಳಿಸುವ ಮಾತುಗಳು ನಿಮ್ಮ ಹೃದಯದಲ್ಲಿರಬೇಕು.
ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಮನೆಯಲ್ಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ಇವುಗಳನ್ನು ಜ್ಞಾಪಕಾರ್ಥವಾಗಿ ಕೈಗೆ ಕಟ್ಟಿಕೊಳ್ಳಬೇಕು. ಇವು ಹಣೆಗೆ ಕಟ್ಟಿಕೊಳ್ಳುವ ಜ್ಞಾಪಕದ ಪಟ್ಟಿಯಂತೆ ಇರಬೇಕು. ನಿಮ್ಮ ಮನೆ ಬಾಗಿಲಿನ ನಿಲುವು ಪಟ್ಟಿಗಳಲ್ಲಿಯೂ ತಲೆಬಾಗಿಲುಗಳ ಮೇಲೆಯೂ ಇವುಗಳನ್ನು ಬರೆಯಬೇಕು. ಈ ದೇವರ ವಾಕ್ಯದಲ್ಲಿ ಬೆಳೆಯುವ ಒಂದು ಪೀಳಿಗೆಯನ್ನು ನಾವು ಕಟ್ಟುವುದಕ್ಕೋಸ್ಕರವಾಗಿ ಈ ವಾಕ್ಯ ಹೇಳಲ್ಪಟ್ಟ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸುವುದಾದರೆ ಒಂದು ಉತ್ತಮವಾದ ದೇವರ ವಾಕ್ಯದಲ್ಲಿ ಬೆಳೆಯುವ ಒಂದು ಪೀಳಿಗೆಯನ್ನು ಕಟ್ಟುವುದಕ್ಕಾಗಿ ನೀವೆಲ್ಲರೂ ಸಿದ್ಧರಾಗಿರಲು ನಿಮ್ಮೆಲ್ಲರನ್ನು ಆಹ್ವಾನ ಮಾಡುತ್ತಾ ಈ ಕಿರುನಾಟಕವನ್ನು ಮುಕ್ತಾಯಗೊಳಿಸುತ್ತೇವೆ.
ಮಕ್ಕಳೇ, ನೀವು ಸ್ಕಿಟ್ಟನ್ನು ನೋಡಿದ್ರಾ? ಹಾಗೆ ನೀವು ಯಾವತ್ತೂ ಸಂಡೇ ಸ್ಕೂಲನ್ನು ಮಿಸ್ ಮಾಡಬಾರ್ದು, ರೆಗ್ಯುಲರ್ ಆಗಿ ಸಂಡೇ ಸ್ಕೂಲಿಗೆ ಹೋಗಬೇಕು. ಮಕ್ಕಳೇ, ಈಗ ಮುಂದಿನ ಪ್ರೋಗ್ರಾಮಿಗೆ ಹೋಗೋಣ.
ನಿಮಗೆಲ್ಲರಿಗೂ ತಿಳಿದ ಹಾಗೆ ಕ್ರಿಸ್ಮಸ್ ಸ್ಪೆಷಲ್ ಎಪಿಸೋಡ್ನಲ್ಲಿ ನಾವು ನಿಮಗೋಸ್ಕರ ಕುಕಿಂಗ್ ವಿದೌಟ್ ಫೈರ್ ರೆಸಿಪಿಯನ್ನು ಕಲಿಸಿದ್ವಿ. ಈ ನ್ಯೂ ಇಯರ್ ಸ್ಪೆಷಲ್ ಸಲುವಾಗಿ ನಾವು ನಿಮಗೋಸ್ಕರ ಕುಕಿಂಗ್ ವಿದೌಟ್ ಫೈರ್ನ ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇವೆ. ನೀವೆಲ್ಲರೂ ರೆಡಿನಾ? ನಾವಂತೂ ತುಂಬಾ ಎಕ್ಸೈಟ್ ಆಗಿದ್ದೇವೆ. ನೀವೆಲ್ಲ ನಮ್ಮ ಜೊತೆ ಸೇರಿ ಟ್ರೈ ಮಾಡಿ.
ಹಲೋ ಫ್ರೆಂಡ್ಸ್, ನಾನು ಲೇಮಿನಾ. ನಾನು ಮತ್ತೆ ಬಂದಿದ್ದೀನಿ. ಕ್ರಿಸ್ಮಸ್ಸಲ್ಲಿ ನಾನು ಹೇಳ್ಕೊಟ್ಟಿದ್ದ ಫ್ರೂಟ್ ಸಲಾಡ್ ಡಿಶ್ ನೀವು ಎಲ್ಲರೂ ಟ್ರೈ ಮಾಡಿದ್ದೀರಾ ಅಂತ ಅನ್ಕೊತೀನಿ. ಓಕೆ, ನಾನಿವಾಗ ಬೇರೊಂದು ಡಿಶ್ ಜೊತೆ ಬಂದಿದ್ದೀನಿ. ಓಕೆ, ಆ ಡಿಶ್ ಹೆಸರು ಸ್ಯಾಂಡ್ವಿಚ್. ನಿಮ್ಗೆಲ್ಲರಿಗೂ ಸ್ಯಾಂಡ್ವಿಚ್ ಗೊತ್ತಿದೆ ಅಲ್ವಾ? ನಿಮಗೆಲ್ಲ ಸ್ಯಾಂಡ್ವಿಚ್ ಇಷ್ಟನಾ? ನನಗಂತೂ ತುಂಬ ಇಷ್ಟ. ಅದು ಹೆಂಗೆ ಮಾಡೋದು ಅಂತ ನೋಡೋಣ. ಫಸ್ಟು ಐಟಮ್ಸ್ ನೋಡೋಣ. ಓಕೆ, ಅದಕ್ಕೆ ಬೇಕಾಗಿರೋ ಐಟಮ್ಸ್ ಕುಕುಂಬರ್, ಟೊಮ್ಯಾಟೊ ಮತ್ತು ಈರುಳ್ಳಿ. ಓಕೆ, ಮತ್ತು ಮಯೋನೀಸ್. ಓಕೆ, ಮಯೋನೀಸ್ ಇಲ್ಲ ಅಂದರೆ ನಿಮಗೆ ಸಾಸ್ ಇಲ್ಲ ಕೆಚಪ್ ಇಲ್ಲ ಅಂದರೆ ನಿಮಗೆ ಚೀಸ್ ಹಾಕ್ಬೋದು. ಓಕೆ, ಮತ್ತು ಬ್ರೆಡ್. ನಾನು ಬ್ರೆಡ್ನ ರೌಂಡ್ ಹಾಕಿ ಕಟ್ ಮಾಡಿದ್ದೀನಿ. ನಿಮಗೆ ಯಾವ ಶೇಪ್ ಆದರೂ ಕಟ್ ಮಾಡ್ಬೋದು. ಓಕೆ, ಇವಾಗ ಬ್ರೆಡ್ಡಲ್ಲಿ ನಾನು ಸ್ವಲ್ಪ ಕುಕುಂಬರ್ ಹಾಕ್ತೀನಿ ಮತ್ತು ಇದ್ರ ಮೇಲೆ ಮಯೋನೀಸ್. ಓಕೆ, ಇವಾಗ ಅದಾದಮೇಲೆ ಟೊಮ್ಯಾಟೊ, ಅದ್ರ ಮೇಲೆ ಮಯೋನೀಸ್ ಮತ್ತು ಈರುಳ್ಳಿ, ಅದ್ರ ಮೇಲೆ ಕೂಡ ಮಯೋನೀಸ್ ಹಾಕೋಣ. ಎಷ್ಟು ನಾವು ಮಯೋನೀಸ್ ಹಾಕ್ತೀವೋ ಅಷ್ಟು ಟೇಸ್ಟ್ ಆಗಿರುತ್ತೆ. ಇವಾಗ ಬ್ರೆಡ್ನ ಹಿಂಗೆ ಅದ್ರ ಮೇಲೆ ಹಾಕಿ ಅದ್ರ ಮೇಲೆ ಕೂಡ ನಮ್ಮ ಮಯೋನೀಸ್ ಹಾಕೋಣ. ಓಕೆ, ಆಮೇಲೆ ಇನ್ನೊಂದು ಬ್ರೆಡ್ನ ಅದ್ರ ಮೇಲೆ ಹಾಕೋಣ. ಓಕೆ, ಇವಾಗ ನಮ್ಮ ಸ್ಯಾಂಡ್ವಿಚ್ ರೆಡಿ. ಓಕೆ, ಇದನ್ನ ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೊಂತೀನಿ. ಓಕೆ, ಇವಾಗ ನಮಗೆ ಮತ್ತೆ ನೋಡೋಣ ಇನ್ನೊಂದು ಪ್ರೋಗ್ರಾಮಲ್ಲಿ. ಓಕೆ, ಸರಿ, ಹಾಗಾದ್ರೆ ಬಾಯ್ ಬಾಯ್.
ಮಕ್ಕಳೇ, ನೀವೊಂದು ಹೊಸ ಕುಕ್ಕಿಂಗ್ ವಿದೌಟ್ ಫೈರ್ ರೆಸಿಪಿಯನ್ನು ಕಲ್ತ್ರಾ? ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಎನ್ಸ್ಕೊಳ್ತೇನೆ. ನಿಮಗೆಲ್ಲ ತುಂಬಾ ಇಷ್ಟ ಆಯಿತು ಅಂತ ಎನ್ಸ್ಕೊಳ್ತೇನೆ. ಹಾಗಾದರೆ ಬನ್ನಿ ನಾವು ನೆಕ್ಸ್ಟ್ ಪ್ರೋಗ್ರಾಮ್ನ ನೋಡೋಣ.
ಮಕ್ಕಳೇ, ದೇವರು ಎಲ್ಲರ ಜೀವಿತದಲ್ಲಿ ಒಂದಲ್ಲ ಒಂದು ಅದ್ಭುತಗಳನ್ನು ಮಾಡಿದ್ದಾರೆ. ನಿಮ್ಮ ಜೀವಿತದಲ್ಲಿ ಸಹ ಮಾಡಿದ್ದಾರಲ್ಲ ಮಕ್ಕಳೇ? ಹಾಗೆ ಬನ್ನಿ, ನಾವು ಒಂದು ಸಣ್ಣ ಹುಡುಗಿಯ ಒಂದು ಸಾಕ್ಷಿಯನ್ನು ಕೇಳಿ ಬರೋಣ.
ಹಲೋ ಫ್ರೆಂಡ್ಸ್, ನನ್ನ ಹೆಸರು ಲೆಮೀನಾ. ಇವತ್ತು ನಾವು ನಿಮಗೆ ನನ್ನ ಫ್ರೆಂಡ್ನ ಪರಿಚಯ ಮಾಡ್ತೀನಿ. ಓಕೆ, ಆ ಫ್ರೆಂಡ್ ಹೆಸರು ಹಲಿನಾ ಅನ್ನ ಜಾರ್ಜ್. ಆ ಫ್ರೆಂಡ್ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತ ನಡೆದಿದೆ. ಅದನ್ನ ನಮಗೆ ಅವರ ಅಮ್ಮ ಹತ್ರ ಕೇಳೋಣ. ಓಕೆ, ಬನ್ನಿ ನಾವು ಅವರ ಮನೆಗೆ ಹೋಗೋಣ. Hi aunty.
Hi.
ನಮ್ಮ ಫ್ರೆಂಡ್ ಅಲಿನಾ ಬಗ್ಗೆ ನೀವು ಸಾಕ್ಷಿ ಹೇಳ್ತೀರಾ ನಮ್ಮ ಫ್ರೆಂಡ್ಸ್ಗೆ?
ಓಕೆ, ಅದಕ್ಕೇನಂತೆ ಹೇಳೋಣ. ನಮ್ಮ ಅಲೀನಾ ಬಗ್ಗೆ ಹೇಳೋದಾದರೆ, ನೀವೀಗ ನೋಡ್ತಾ ಇದ್ದೀರಾ ಎಷ್ಟು ಮುದ್ದಾಗಿ ಕುಳಿತಿದ್ದಾಳಲ್ವಾ? ಆದರೆ ದೇವರ ವಾಕ್ಯ ಹೇಳ್ತದೆ, ತಾಯಿಯ ಗರ್ಭದಲ್ಲಿ ಉಂಟಾಗುವುದಕ್ಕಿಂತ ಮುಂಚಿತವಾಗಿಯೇ ದೇವರು ನಮ್ಮೊಬ್ಬೊಬ್ಬರನ್ನ ಕಂಡುಕೊಂಡಿದ್ದಾರೆ ಅಂತ ಅಲ್ವಾ? ಹೌದು, ಅದೇ ರೀತಿ ನಿಮ್ಮ ಮುಂದೆ ಕುಳಿತಿರುವ ಈ ಅಲೀನಾ ಆ ಮಗುವನ್ನು ಕೂಡ ದೇವರು ಗರ್ಭದಲ್ಲಿರುವಾಗಲೇ ಕಂಡುಕೊಂಡಿದ್ರು. ಆದರೆ ಅದೇ ರೀತಿ ಸೈತಾನನಿಗೂ ಗೊತ್ತು, ಮುಂದೆ ಈ ಮಗು ಬೆಳೆದು ಏನಾಗ್ಬೋದು ಎಲ್ಲ ವಿಷಯ ಅವನು ಕೂಡ ಗೊತ್ತಿರೋದ್ರಿಂದ ಅವನೊಂದು ಟ್ರಿಕ್ ಪ್ಲೇ ಮಾಡ್ದ. ನಿಮ್ಗೆ ಕೇಳಬೇಕಾ ಆ ವಿಷಯ ಏನು ಅಂತ? ಓಕೆ, ನಮ್ಮ ಅಲೀನಾ ನನ್ನ ಹೊಟ್ಟೆಯಲ್ಲೇ ಇರುವಾಗ, ನಾನು ಈ ಮಗುನ ಗರ್ಭಿಣಿಯಾಗಿರುವಾಗಲೇ ಆ್ಯಸ್ ಯೂಶ್ವಲ್ ಎಲ್ಲರೂ ಹೋಗಿ ಸ್ಕ್ಯಾನ್ ಮಾಡೋ ರೀತಿಯಲ್ಲಿ 3 ತಿಂಗಳಿಗೆ ಹೋಗಿ ನಾನು ಕೂಡ ಸ್ಕ್ಯಾನ್ ಮಾಡಿದೆ. ಆದರೆ ಡಾಕ್ಟರ್ ರಿಪೋರ್ಟ್ ಏನು ಬಂತು ಗೊತ್ತಾ? ಈ ಮಗು ನಾರ್ಮಲ್ ಆಗಿರೋದಿಲ್ಲ, ಈ ಮಗುನ ತೆಗೆದು ಬಿಡಬೇಕು ಅನ್ನೋ ಒಂದು ವಿಷಯ ಅವರು ಹೇಳಿದ್ರು. ಓಕೆ, ಇದು ನಮಗೆ ಭಯಂಕರವಾಗಿ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ಮಿಗಿಲಾಗಿ ಇದ್ದ ಒಂದು ವಿಷಯ ಆಗಿದ್ರಿಂದ ಅಕ್ಸೆಪ್ಟೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಫಸ್ಟ್ ಟೈಮ್ ಕೇಳಿದಾಗ ಬಹಳ ವೇದನೆ ಆಯಿತು. ಏನು ಮಾಡೋದು ಅಂತ ಒಂದು ಕ್ವೆಶ್ಚನ್ ಮಾರ್ಕ್ ನಮ್ಮ ಮುಂದೆ ಬಂತು. ಆದರೆ ನಾವು ದೇವರಲ್ಲಿ ಇದ್ದಿದ್ರಿಂದ, ದೇವರು ನಮ್ಮನ್ನು ಬಲಪಡಿಸಿದ್ರಿಂದ ಆ ಮಗುನ ತೆಗೀಲಿಕ್ಕೆ ನಾವು ಒಪ್ಕೊಳ್ಳಿಲ್ಲ. ದೇವ್ರ ಕೃಪೆಯಿಂದ, ಫ್ಯಾಮಿಲಿಯಿಂದ ಕೂಡ ಒಳ್ಳೆ ಸಪೋರ್ಟ್ ಸಿಕ್ಕಿದ್ರಿಂದ, ಅವ್ರ ಪಪ್ಪ ಕಡೆಯಿಂದ ಆಗಲಿ, ನಮ್ಮ ಪ್ಯಾರೆಂಟ್ಸ್ ಕಡೆಯಿಂದ ಆಗಲಿ, ಯಾರ ಕಡೆಯಿಂದನೂ ಒಂದು ಈ ವಿಷಯಕ್ಕೆ ಅಪೋಸಿಷನ್ ಏನೂ ಹೇಳಲಿಲ್ಲ. ನನ್ನ ತೀರ್ಮಾನಕ್ಕೆ ಅವರೆಲ್ಲರೂ ಒಪ್ಪಿಕೊಂಡಿದ್ರಿಂದ ದೇವ್ರ ಕೃಪೆಯಿಂದ 9 ತಿಂಗಳು ಹೆತ್ತು ಹೊತ್ತು ಸಾಕ್ತಾರೆ ಅಂತ ಹೇಳೋ ಪ್ರಕಾರ ನಾನು ಕೂಡ ಪೂರ್ತಿಯಾಗಿ ಆ ಮಗುವನ್ನು ಹೊತ್ತು ಹೆರಲಿಕ್ಕೆ ದೇವ್ರ ಸಹಾಯ ಮಾಡಿದ್ರು. ಅವಳ ರಿಪೋರ್ಟ್ ಎಲ್ಲ ತಿಂಗಳು ಸ್ಕ್ಯಾನ್ ಮಾಡಲಿಕ್ಕೆ ಹೋಗುವಾಗ ಅವ್ರು ಹೇಳ್ತಾ ಇದ್ದ ಒಂದೇ ವಿಷಯ, ಈ ತಿಂಗಳಾದರೂ ಈ ಮಗುನ ನೀವು ತೆಗೆಸ್ಬಿಡಿ, ಇನ್ನು ಮುಂದೆ ಕಷ್ಟ ಆಗತ್ತೆ ಅಂತ. ಎವ್ರಿ ಮಂತ್ ಡಾಕ್ಟರ್ ನನಗೆ ಸಜೆಷನ್ ಮಾಡ್ತಾ ಇದ್ದಿದ್ದು ಏನು ಅಂದರೆ, ಈ ಮಗು ಬೇಡ, ಈ ಮಗು ಬೇಡ, ನಿಮಗೆ ತೊಂದರೆ ಆಗತ್ತೆ ಅಂತ. ಕೊನೆಯದಾಗಿ 7ನೇ ತಿಂಗಳು ಸ್ಕ್ಯಾನಿಂಗಿಗೆ ಹೋದಾಗ ಹೇಳಿದ್ರು, ಈ ಮಗು ಇನ್ನು ಇದೇ ಲಾಸ್ಟ್ ಚಾನ್ಸ್ ನಿಮಗೆ, 7 ತಿಂಗಳಾದಮೇಲೆ ನಿಮಗೆ ಅಬಾರ್ಷನ್ ಮಾಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ಈಗಲಾದರೂ ಈ ಮಗುನ ತೆಗೆಸ್ಬಿಡಿ, ನಿಮಗೆ ತುಂಬ ಕಷ್ಟ ಆಗತ್ತೆ ಅಂತ ಹೇಳಿದ್ರು. ಅದಕ್ಕೂ ನಾವು ಒಪ್ಕೊಳ್ಳಿಲ್ಲ. ಮತ್ತೆ ಇನ್ನೂ ಸ್ಕ್ಯಾನ್ ಮಾಡ್ಲಿಕ್ಕೆ ಹೋಗಬೇಕಿತ್ತಲ್ಲ, ಆಗ ಅವರು ಅಟ್ಲೀಸ್ಟ್ ಈ ಮಗು ಹೆಣ್ಮಗು ಅಂತ ಆದರೂ ಹೇಳಿದ್ರೆ ಇವ್ರು ತೆಗೆಸ್ಬೋದೇನೋ ಅಂತ ಅವ್ರು ಇಂಡೈರೆಕ್ಟಾಗಿ ಹೇಳಿದ್ರು. ಡೈರೆಕ್ಟಾಗಿ ಅವರೇನು ಹೆಣ್ಮಗು ಅಂತ ಹೇಳಲಿಲ್ಲ, ಆದರೂ ಅವರೊಂದು ಕ್ವೆಶ್ಚನ್ ಕೇಳಿದ್ರು ನನ್ನ ಮುಂದೆ, ಈ ಮಗು ನಿಮಗೆ ಹೆಣ್ಮಗು ಆಗಿ ಹುಟ್ಟಿದ್ರೆ ಈ ಮಗುಗೆ ನೀವು ಹೇಗೆ ಪ್ರೊಟೆಕ್ಷನ್ ಕೊಡ್ತೀರಾ? ಚೆನ್ನಾಗಿರೋರೇ ಈ ಕಾಲದಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ, ಆ ಥರ ಇರೋ ಸಮಯದಲ್ಲಿ ನಿಮ್ಗೊಂದು ಹೆಣ್ಮಗು ಈ ರೀತಿಯಾಗಿ ನಾರ್ಮಲ್ ಆಗಿ ಹುಟ್ಟದೆ ಹೋದರೆ ನೀವು ಆ ಮಗುಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕಾಗತ್ತಾ? ಕೊನೆಯವರೆಗೂ ಆ ಮಗು ಹೇಳತ್ತೆ, ಯಾಕೆ ನನಗೆ ಈ ಥರ ಲೋಕದಲ್ಲಿ ನನಗೆ ಜನ್ಮ ಕೊಟ್ಟೆ ಅಂತ ಒಂದು ಕ್ವೆಶ್ಚನ್ ನಿಮ್ಮನ್ನ ಕೇಳುವಾಗ ಆ ಮಗುಗೆ ನೀವು ಆನ್ಸರ್ ಮಾಡ್ಲಿಕ್ಕಾಗತ್ತಾ ಅಂತ ಕೇಳಿದ್ರು. ಇದು ಕೇಳುವಾಗ ಈ ಥರ ಕ್ವೆಶ್ಚನ್ ಕೇಳಿದ್ರೆ ಯಾರೇ ಆದರೂ ಒಂದು ನಿಮಿಷ ಯೋಚನೆ ಮಾಡ್ತಾರೆ ಅಲ್ವಾ? ಆದರೂ ಕೂಡ ನಾನು ಮುಂಚೆ ಹೇಳಿದ ಪ್ರಕಾರ ನಾವು ದೇವರಲ್ಲಿ ಇದ್ದರೆ ಮಾತ್ರನೇ ಎಂಥ ಪ್ರಯಾಸಗಳು ಬಂದರೂ ನಮಗೆ ಅದನ್ನು ಫೇಸ್ ಮಾಡಲಿಕ್ಕೆ ಸಾಧ್ಯ.
ಅದೇ ರೀತಿ ಆಗಲೂ ಕೂಡ ನಾನು ಅವ್ರಿಗೆ ಹೇಳಿದ ಮಾತು, ನಾವು ಈ ಮಗುನ ಕಂಟಿನ್ಯೂ ಮಾಡ್ತೀವಿ, ಖಂಡಿತವಾಗ್ಲೂ ಈ ಮಗುನ ತೆಗಿಲಿಕ್ಕೆ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ವಿ. ಅವ್ರು ಹೇಳಿದ್ರು ನಿಮ್ಮ ಇಷ್ಟ. ಮತ್ತೆ ಇನ್ನೊಂದು ಮಾತು ಹೇಳಿದ್ರು, ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅಂತ ಕೂಡ ಹೇಳಿದ್ರು. ಆದರೆ ದೇವರ ಚಿತ್ತದ ಪ್ರಕಾರ ಈ ಮಗು ನಾರ್ಮಲ್ ಡೆಲಿವರಿ, ಎಲ್ಲರೂ ತುಂಬ pain ಅನುಭವಿಸಿ ಮಗುನ ಹೆರುವಾಗ ದೇವರು ಅಷ್ಟು ಕಷ್ಟ ಏನು ನನಗೆ ಅನುಭವಿಸದ ಹಾಗೆ ನಾನು ಆ 9 ತಿಂಗಳು ಮಾನಸಿಕವಾಗಿ ಕೆಲವೊಂದು ವೇದನೆ ಅನುಭವಿಸಿದ್ರೂ ಕೂಡ ಮಗುವನ್ನು ಹೆರುವಾಗ ಎಲ್ಲ ಹೆಂಗಸರು ಎಷ್ಟು ಕಷ್ಟಪಡ್ತಾರೆ, ಆದರೆ ದೇವರು ಬಹಳ ಸುಲಭವಾದ ಒಂದು ಪ್ರಸವವನ್ನು ನಡೆಸಲಿಕ್ಕೆ ದೇವರು ಸಹಾಯ ಮಾಡಿದ್ರು. ಮಗು ನಾರ್ಮಲ್ ಒಂದು ಡೆಲಿವರಿ ಆಗೇ ಆಗಿದ್ದು. ಆದರೆ ಇದ್ರ ಹಿಂದೆ ನಡೆದಿದ್ದಂಥ ಬೇರೆ ಒಂದು ಕಾರ್ಯ ಇದೆ. ನಾನು ಈ ಮಗುಗೆ ಜನ್ಮ ಕೊಡುವಾಗ ಅನೇಕ ಕಣ್ಣುಗಳು ಈ ಮಗು ಹೇಗೆ ಹುಟ್ಟಬಹುದು, ಹೇಗಿರಬಹುದು ಅಂತ ನನಗಿಂತ ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇದ್ದ ಒಂದು ಲೋಕ ಇತ್ತು. ಅವರ ಮುಂದೆ ಎಲ್ಲ ದೇವರು ಒಂದು ಒಳ್ಳೆ ಉತ್ತರನ ಕೊಟ್ಟಿದ್ರು. ಏನು ಅವಳದ ಪ್ರೆಗ್ನೆನ್ಸಿ ರಿಪೋರ್ಟ್ ಏನಂದರೆ, ಈ ಮಗು ಮಾತಾಡೋದಿಲ್ಲ, ಈ ಮಗು ಎದ್ದೇಳೋದಿಲ್ಲ, ಈ ಮಗು ನಡೆಯೋದಿಲ್ಲ, ತುಂಬ ತಲೆ ದೊಡ್ಡದಾಗಿರತ್ತೆ, ಮತ್ತು ಆ ಮಗು ಈ ಮಲಗಿದ್ದಲ್ಲೇ ಇರುತ್ತೆ ಅಂತ. ಆ್ಯಕ್ಚುಲಿ ಅವಳದು ರಿಪೋರ್ಟ್ ಏನು ಹೇಳುತ್ತೆ ಅಂದರೆ, ಈ ಮಗು ಡ್ಯಾಂಡಿ ವಾಕರ್ ಬೇಬಿ ಅಂತ ಈ ಮಗುಗೆ ಹೇಳೋ ಅಂಥದ್ದು. ಸೈಂಟಿಫಿಕಲಿ ಅದು ಹೇಳೋ ಅಂಥ ನೇಮ್ ಏನು ಅಂದರೆ ಡ್ಯಾಂಡಿ ವಾಕರ್ ಬೇಬಿ ಅಂತ. ಅಂದರೆ ಆ ಮಗು ನಾರ್ಮಲ್ ಆಗಿ ಎಲ್ಲ ಮಕ್ಕಳು ಮಾಡೋ ಥರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆದರೆ ನಮ್ಮ ದೇವರು ದೊಡ್ಡವರು, ಬಹಳ ಅದ್ಭುತವಾಗಿ ಆ ಮಗು ತಲೆ ದೊಡ್ಡದಾಗಿನೂ ಇಲ್ಲ, ನಾರ್ಮಲ್ ಆಗಿದೆ. ನಿಮ್ಮ ಮುಂದೆ ಕುಳಿತಿದ್ದಾಳೆ, ನೀವು ನೋಡ್ತಾ ಇರಬಹುದು. ದೇವರು ಒಂದು ಸುಂದರವಾದ ಹೆಣ್ಣು ಮಗುವನ್ನು ಡಾಕ್ಟ್ರು ಇಂಡೈರೆಕ್ಟಾಗಿ ಹೇಳಿದ್ರು ಕೂಡ ಏನೂ ತೊಂದರೆ ಇಲ್ಲ. ದೇವರು ಒಂದು ಹೆಣ್ಣು ಮಗುನೇ ತಾನೇ ದೇವರು ಕೊಟ್ಟಿದ್ದಾರೆ. ಇದು ದೇವರು ಕೊಟ್ಟಿರೋದಾದರೆ ಮುಂದೆ ದೇವರು ಉಪಯೋಗಿಸ್ಲಿಕ್ಕೆ ಶಕ್ತನಾಗಿದ್ದಾನೆ ಅಂತ ನಾನು ಪರಿಪೂರ್ಣವಾಗಿ ನಂಬ್ತೀನಿ. ಈ ಮಗು ನಿಶ್ಚಯವಾಗಿ ದೇವರ ಕೈಯಲ್ಲಿ ಕೊಟ್ಟಿರೋದ್ರಿಂದ ದೇವರ ಸೇವೆಯಲ್ಲಿ ಉಪಯೋಗ ಆಗ್ತಾಳೆ ಅಂತ ನಾನು ನಂಬಿದ್ದೀನಿ. ಈ ಸಾಕ್ಷಿ ಮೂಲಕ ನಾನು ನಿಮಗೂ ಹೇಳೋದೇನೆಂದರೆ, ದೇವರು ನಮಗೆ ಒಂದು ದಾನವನ್ನು ಕೊಟ್ಟಿರೋದು, ಅದು ದೇವರ ಒಂದು ಗರ್ಭಫಲ, ದೇವರಿಂದ ಬರುವಂಥ ಒಂದು ದಾನವಾಗಿದೆ. ಅದು ದೇವರು ಕೊಟ್ಟಿರೋದಾದರೆ ದೇವರಿಗೆ ಬೇಕಾಗಿರುವಂಥ ಒಂದು ಕಾರ್ಯವನ್ನು ಅದರ ಮೂಲಕ ಮಾಡಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ನಾವು ಬೇಕು ಅಂತ ಕೇಳಿ ಕೊಟ್ಟಿದ್ದಲ್ಲ, ದೇವರು ಗಿಫ್ಟಾಗಿ ಕೊಟ್ಟಿರುವಂಥ ಒಂದು. ದೇವರು ಗಿಫ್ಟಾಗಿ ಕೊಟ್ಟ ಮೇಲೆ ಕೆಟ್ಟದ್ದಾಗಿ ದೇವರು ಕೊಡ್ತಾರಾ? ಖಂಡಿತವಾಗಿಯೂ ಇಲ್ಲ ಅಲ್ವಾ? ಕ್ರಿಸ್ಮಸ್ ಟೈಮಲ್ಲಿ ನಮಗೆಲ್ಲ ಗಿಫ್ಟ್ ಕೊಡುವಾಗ ಯಾವುದಾದ್ರೂ ಕೆಟ್ಟ ಗಿಫ್ಟನ್ನು ನಾವು ಕೊಡ್ತೀವಾ? ಶ್ರೇಷ್ಠವಾಗಿರೋದೇ ಕೊಡ್ತೀವಿ. ಮನುಷ್ಯರಾದ ನಾವೇ ಇಷ್ಟು ಕೆಟ್ಟ ಗಿಫ್ಟ್, ಒಳ್ಳೆ ಗಿಫ್ಟ್ಗಳನ್ನು ಕೊಡುವಾಗ ದೇವ್ರು ನಮ್ಗೆ ಎಷ್ಟು ಶ್ರೇಷ್ಠವಾದ ಗಿಫ್ಟ್ ಕೊಡ್ತಾರೆ ಅಲ್ವಾ?
ಹೌದು, ದೇವರು ಕೊಟ್ಟಿರುವಂಥ ಗಿಫ್ಟ್ ಅದು ನಿಶ್ಚಯವಾಗಿ ಒಳ್ಳೆಯದಾಗಿದೆ, ನನ್ನ ಜೀವಿತದಲ್ಲಿ ಶ್ರೇಷ್ಠವಾಗಿದೆ ಅಂತ ನಾನು ನಂಬ್ತೇನೆ. ಮುಂದಿನ ದಿವಸಗಳಲ್ಲಿ ನಿಶ್ಚಯವಾಗಿ ದೇವರು ಉಪಯೋಗಿಸ್ತಾರೆ. ಈ ಸಾಕ್ಷಿ ಕೇಳ್ತಿರುವ ನೀವು ಕೂಡ ಯಾವುದಾದ್ರೂ ಈ ರೀತಿಯ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇರೋದಾದರೆ ನಿಶ್ಚಯವಾಗಿಯೂ ಸೈತಾನನ ಕರಗಳಲ್ಲಿ ಎಂದು ಬಿದ್ದು ಹೋಗಬಾರ್ದು. ದೇವರ ಕರಗಳಲ್ಲಿ ನಾವು ನಮಗೆ ಕೊಟ್ಟಿರುವಂತಹ ಕಾರ್ಯಗಳನ್ನು ಒಪ್ಪಿಸಿ ಕೊಡೋದಾದರೆ ನಿಶ್ಚಯವಾಗಿ ಸ್ವಲ್ಪ ಕಷ್ಟ ಇರಬಹುದು, ಕಣ್ಣೀರಿರ್ಬೋದು, ಆದರೆ ಅವೆಲ್ಲವುಗಳಿಂದ ದೇವರು ನಿಶ್ಚಯವಾಗಿ ನಮ್ಮನ್ನು ಬಿಡುಗಡೆ ಮಾಡೇ ಮಾಡ್ತಾರೆ ಅಂತ ನಾನು ನಂಬ್ತೇನೆ. ಮತ್ತೆ ನಮ್ಮನ್ನು ನೆನೆಸಿಕೊಳ್ಳುವಾಗ ನೀವು ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
Thank you.
ಮಕ್ಕಳೇ, ನೀವೆಲ್ಲರೂ ಅಲಿನವರ ಸಾಕ್ಷಿ ಕೇಳಿದ್ರಲ್ಲ, ಅವಳ ಜೀವಿತದಲ್ಲಿ ಮಾಡಿರುವ ಅದ್ಭುತಗಳನ್ನು ನಿಮ್ಮದು ಜೀವಿತದಲ್ಲಿ ಮಾಡಲು ಶಕ್ತನಾಗಿದ್ದಾನೆ. ನಿಮಗೆ ಎಂತಾದರೂ ಸಮಸ್ಯೆ ಇದೆಯಾ? ನಿಮಗೆ ಶಾಲೆಯಲ್ಲಿ ಕಲೀಲಿಕ್ಕೆ ಜ್ಞಾನ ಕಡಿಮೆ ಇದೆಯಾ? ನೀವು ದೇವರ ಸನ್ನಿಧಾನದಲ್ಲಿ ಮೊಣಕಾಲು ಹಾಕಿ ಪ್ರಾರ್ಥಿಸಿರಿ. ದೇವರು ನಿಮಗೋಸ್ಕರ ಖಂಡಿತ ಅದ್ಭುತಗಳನ್ನು ಮಾಡಲು ಶಕ್ತನಾಗಿದ್ದಾನೆ.
ಮಕ್ಕಳೇ, ಈ ಎಪಿಸೋಡ್ನ ಕೊನೆ ಹಂತಕ್ಕೆ ಬಂದಿದ್ದೇವೆ. ಈ ಎಪಿಸೋಡ್ನಲ್ಲಿ ದೇವರು ನಿಮಗೆ ಅನೇಕ ಹೊಸ ಹೊಸ ವಿಷಯಗಳನ್ನು ಕಲಿಯಲು ಕೊಟ್ಟ ಕೃಪೆಗೋಸ್ಕರ ನಾವೆಲ್ಲರೂ ಆತನಿಗೆ ಸ್ತೋತ್ರ ಸಲ್ಲಿಸುವ. ಎಪಿಸೋಡಲ್ಲಿರುವಂಥ ಪ್ರೋಗ್ರಾಮ್ಸ್ಗಳನ್ನು ನೀವು ಎಂಜಾಯ್ ಮಾಡಿದಿರ ಅಂತ ಎನ್ಸ್ಕೊಳ್ತೇನೆ. ಇಂಥ ಅನೇಕ ಹೊಸ ಹೊಸ ಎಪಿಸೋಡ್ಗಳೊಂದಿಗೆ, ಹೊಸ ಹೊಸ ಎಕ್ಸೈಟೆಡ್ ಆ್ಯಕ್ಟಿವಿಟೀಸ್ಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. Till that, stay tuned. Once again, happy new year.
Happy new year!
God bless you. Bye ಮಕ್ಕಳೇ.
Bye ಮಕ್ಕಳೇ.